ವಾಮಕ್ಷೇಮ ನಿಮ್ಮದಯ್ಯ ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ ಎನ್ನ ಮಾನಾಪಮಾನವು ನಿಮ್ಮದಯ್ಯ ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಅಲ್ವಾ? ಎನ್ನ ಮಾನ ಅಪಮಾನ, ಎನ್ನ ಹಾನಿ ವೃದ್ಧಿ ಎಲ್ಲ ಯಾರ್ದು? ಆ ಪರಶಿವನದು. ಕೋವಿಡ್ ಬಂದಾಗ ಯಾರು ಕೂಡ ಬದುಕೋದೇ ಇಲ್ಲ ಅಂತ ಅನ್ಕೋಬಿಟ್ಟಿತ್ತು ಅಲ್ಲ, ಆದ್ರೂ ಕೂಡ ಬದುಕಿದ್ದೀವಿ ಅಂದ್ರೆ ಎನ್ನ ವಾಮಕ್ಷೇಮ ಆಗ್ಬೋದು, ಎನ್ನ ಹಾನಿ ವೃದ್ಧಿ ಆಗ್ಬೋದು, ಎಲ್ಲ ನಿಂದೆ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ, ಬಳ್ಳಿಗೆ ಕಾಯಿ ಭಾರ ಆಗೋದಿಲ್ಲ, ಕುಂಬಳಕಾಯಿ ಬಳ್ಳಿಯಲ್ಲಿ ಬಿಡುತ್ತೆ, ಆ ಕುಂಬಳಕಾಯಿ ಬಳ್ಳಿಗೆ ಭಾರ ಆಗುತ್ತಾ? ಆಗೋದಿಲ್ಲ. ಹಂಗೆ ನಿನಗೂ ಕೂಡ ನಾನು ಭಾರ ಅಲ್ಲ, ನನ್ನನ್ನು ಕಾಪಾಡು ಅಂತ ಆ ಪರಶಿವನನ್ನ ಕೇಳ್ಕೊಂಡು ನಮ್ಮ ದಿನಚರಿಯನ್ನ ಪ್ರಾರಂಭ ಮಾಡಬೇಕು. ಶರಣರ ದಿನಚರಿ ಹಾಗೆ ಬಂದದನ್ನ ಸಂತೋಷದಿಂದ ಸ್ವೀಕರಿಸಬೇಕು. ಸ್ವೀಕರಿಸಿ ಒಳ್ಳೆಯ ಜೀವನವನ್ನ ನಡೆಸಿ ನಮ್ಮ ಜೀವನ ಏನಾಗ ಸಾಕ್ಷಾತ್ಕಾರ ಆಗೋ ರೀತಿಯಲ್ಲಿ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಚಟುವಟಿಕೆಗಳ ಮುಖಾಂತರ ನಿಮಗೆ ಏನ್ ಮಾಡ್ತಾ ಇದ್ದಾರೆ, ಒಂದು ಉಪನ್ಯಾಸವನ್ನ ನೀಡಿ ಅನೇಕ ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಈ ಒಂದು ಜೀವನ ಯಾತ್ರೆಯನ್ನ ಒಂದು ಸುರಕ್ಷಿತವಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯವರು ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಿದ್ದಾರೆ. ಇವತ್ತು ನೀವು ಗದ್ದಿಗೆ ಕ್ಷೇತ್ರದಲ್ಲಿದ್ದೀರಾ, ಕೆಂಗಣ್ಣ ಸ್ವಾಮಿಗಳ ಬಗ್ಗೆ ತಿಳ್ಕೊಂಡಿದ್ದೀರಾ? ಈಗ ಸುಮಾರು ಎಷ್ಟನೇ ದಿನ ಈಗ? ಆರು, ನಾಲ್ಕನೇ ದಿನ, ನಾಲ್ಕನೇ ದಿನ. ಈಗ ಬಂದಾಗ ನಿಮ್ಗೇನಾದ್ರೂ ಈ ಕ್ಷೇತ್ರ ಕೆಂಗಣ್ಣ ಸ್ವಾಮಿ ಅಂತ ಹೆಸರು ಹೇಗೆ ಬಂತು, ಇವರ ಮೂಲ ಏನು, ಏನಾದ್ರೂ ತಿಳ್ಕೊಂಡಿದ್ದೀರಾ ಯಾರಾದ್ರೂ? ಅಲ್ಲ, ನೀವು ಸಂಶೋಧಕರಾಗ್ಬೇಕಲ್ವಾ? ನೀವು ಸಂಶೋಧನಾ ವಿದ್ಯಾರ್ಥಿಗಳಾಗ್ಬೇಕಾ? ಯಾರಾದ್ರೂ ಪಿ ಎಚ್ ಡಿ ಮಾಡ್ಬೇಕು ಅನ್ನೋ ಆಸೆಯನ್ನ ಆಕಾಂಕ್ಷೆಯನ್ನ ಇಟ್ಕೊಂಡಿದ್ದೀರಾ? ಇಟ್ಕೊಂಡಿದ್ದೀರಿ ಅಂದಾಗ ಇದು ಕೆದಕಬೇಕು. ಇದು ನೀವು ಬಂದಿದ್ದೀರಾ ಕೆಂಗಣ್ಣ ಸ್ವಾಮಿ ಗದ್ದಿಗೆ, ಇಲ್ಲೊಂದು ನದಿ ಹರಿತಾ ಇದೆ, ಇದು ಯಾವ ನದಿ? ಲಕ್ಷ್ಮಣ ತೀರ್ಥದ ಉಪನದಿ ಅಲ್ಲ? ಈ ಕ್ಷೇತ್ರ ಕೆಂಗಣ್ಣ ಸ್ವಾಮಿಗಳು ಇವರು ಯಾರು? ಇದೇ ಸಂಶೋಧನಾ ಪ್ರವೃತ್ತಿ. ಹೇಗೋ ಬಂದೋ ಆಯ್ತು ಹೋಗೋದಲ್ಲ, ಬಂದಾಗ ಏನ್ ಪ್ರಶ್ನೆಗಳನ್ನ ಪ್ರಶ್ನೆಗಳನ್ನ ಹಾಕ್ಬೇಕು ನಾವು. ಇರ್ತಾರೆ ನಮ್ಮ ಕೆಂಗಣ್ಣ ಸ್ವಾಮಣ್ಣ ಇದ್ದಾರೆ, ಇನ್ನು ನಮ್ಮ ಕುಂಟೇಗೌಡರು ಇದ್ದಾರೆ, ಇವರೆಲ್ಲರೂ ನೀವು ಕೇಳಬೇಕು ಕೆಂಗಣ್ಣ ಸ್ವಾಮಿ ಗದ್ದಿಗೆ ಅಂತ ಹೆಸರು ಹೇಗ್ ಬಂತು, ಈ ಕೆಂಗಣ್ಣ ಸ್ವಾಮಿಗಳು ಯಾರು ಅನ್ನೋದನ್ನ ಪ್ರಶ್ನೆಯನ್ನ ಮಾಡಬೇಕು. ಮಾಡಿದಾಗ ಏನಾಗುತ್ತೆ, ಈ ಕೆಂಗಣ್ಣ ಸ್ವಾಮಿಗಳ ಬಗ್ಗೆ ವಿವರವಾಗಿ ತಿಳ್ಕೊತೀರ. ನಾವೇ ಸದ್ಗುರು ಶ್ರೀ ಕೆಂಡಗಣ್ಣ ಸ್ವಾಮಿ ಅಂತ ಸಾಕ್ಷ್ಯ ಚಿತ್ರವನ್ನ ನಮ್ಮ sharanu ವಿಶ್ವವಚನ foundation ವತಿಯಿಂದ ಮಾಡಿದ್ದೇವೆ. ಅರ್ಧ ಗಂಟೆ ಅಷ್ಟೇ. ಅವರ ಬಾಲ್ಯದಿಂದ ಹಿಡಿದು ಐಕ್ಯದವರೆಗೂ ಕೂಡ ಅವರ ಒಂದು ಜೀವನ ಚರಿತ್ರೆಯನ್ನು ಕೊಟ್ಟಿದ್ದೇವೆ. sharanu ವಿಶ್ವವಚನ foundation ಅಂತ ಯೂಟ್ಯೂಬ್ ಚಾನಲ್, ಅದರಲ್ಲಿ ಸದ್ಗುರು ಕೆಂಡಗಣ್ಣ ಸ್ವಾಮಿ ಅಂತ ಹೊಡೆದ್ರೆ ಅದು ತೆರ್ಕೊಳ್ಳುತ್ತೆ ನೋಡಿ. ನೋಡಿದಾಗ, ಯಾಕಂದ್ರೆ ಈ ಕ್ಷೇತ್ರಕ್ಕೆ ಬಂದಾಗ ಅವರ ಒಂದು ಮಹಿಮೆಯನ್ನು ತಿಳ್ಕೊಳ್ಬೇಕು. ಹಾವೇರಿ ಜಿಲ್ಲೆ ಶಿಗ್ಗಾವಿಯವರು ಇವರು ಕೆಂಗಣ್ಣ ಸ್ವಾಮಿಗಳು, ಒಬ್ರು ಮಹಾರಾಜರ ಮಗ ಅವರು.
ಮಹಾರಾಜರ ಮಗ ಆಗಿದ್ದಾಗ ಉಳಿದ ಸಹೋದರರು ಏನ್ ಮಾಡ್ತಾರೆ? ಜೀವವನ್ನ ಬಿಡ್ತಾರೆ. ಆ ಜೀವವನ್ನ ಬಿಟ್ಟಾಗ ಯುದ್ಧದಲ್ಲಿ ಆಗ ಕೆಂಡದಂತಹ ಕಣ್ಣುಗಳನ್ನ ಬಿಟ್ಟುಕೊಂಡು ಅವರು ಶಿವಗಂಗೆ, ಬೆಂಗಳೂರಿನ ಬೇಲಿ ಮಠ, ಕನಕಗಿರಿ, ತದನಂತರ ತಲಕಾಡು, ತದನಂತರ ಮಾದಾಪುರ, ಅನಂತರ ಮಾರ್ಗವಾಗಿ ಈ ಒಂದು ಸ್ಥಳಕ್ಕೆ ಬಂದು ಅವರು ಇಲ್ಲಿ ಆ, ಐಕ್ಯರಾಗ್ತಾರೆ, ಲಿಂಗೈಕ್ಯರಾಗ್ತಾರೆ. ಧರ್ಮ ಪ್ರಸಾರವನ್ನ ಮಾಡಿ ಅದೆಲ್ಲವನ್ನು ವಿವರವಾಗಿ ಕೊಟ್ಟಿದ್ದೇವೆ. ದಯಮಾಡಿ ನೋಡಿ. ನೋಡಿದಾಗ ಮಾತ್ರ ನಿಮ್ಮ ಜೀವನದಲ್ಲಿ ಏನಾದರೂ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ ಅಲ್ಲ? ಮೊಬೈಲ್ ಇದೆ ಅಲ್ಲ ಎಲ್ಲರ ಹತ್ರನೂ? ಹಾ, ಎಷ್ಟು ಮೊಬೈಲ್? ಒಂದು ಹತ್ತು ಸಾವಿರದಿಂದ ಕೆಲವರು ಇಪ್ಪತ್ತು ಸಾವಿರ ತಗೊಂಡಿರ್ಬೋದು, ಮೂವತ್ತು ಸಾವಿರ ತಗೋಬೋದು ಅಲ್ವಾ? ಆ ಮೊಬೈಲ್ ಹೊಡೆದೋಗ್ಬಾರ್ದು ಅಂತ ಏನ್ ಮಾಡ್ತೀರಾ? ಸ್ಕ್ರೀನ್ ಗಾರ್ಡ್ ಹಾಕ್ಸ್ತೀರಾ ಅಲ್ಲ? ಮೊಬೈಲ್ ಕೆಳಗಡೆ ಬಿದ್ದರೂ ಕೂಡ ಅದು ಹೊಡೆದೋಗ್ಬಾರ್ದು ಅಂತ ಸ್ಕ್ರೀನ್ ಗಾರ್ಡ್ ಹಾಕ್ತಾರೆ ಅಲ್ವಾ? ಆದ್ರೆ ನಮ್ಮ ನಾವು ಎಷ್ಟು ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀರಾ? ಹಾ? ಅನ್ಕೊಂಡೇ ಇಲ್ವಾ? ಇರಬೇಕು, ಆಸೆ ಇರಬೇಕು. ನಾನಂತೂ ನೂರು ವರ್ಷ ಬದುಕಬೇಕು ಅನ್ನೋ ಆಸೆ ಇದೆ ನನಗೆ. ನಿಮಗೆ ಇರಬೇಕು, ಆಸೆ ಇರಬೇಕು ಅಲ್ಲ? ಆಸೆ ಇರೋದ್ರಿಂದಲೇ ನಾವು ಬದುಕ್ತಾ ಇರೋದು ಅಲ್ವಾ? ಆಸೆ ಒಂದು ನೂರು ವರ್ಷ ಅಂತ ಅನ್ಕೊಂಡ್ರು ಕೂಡ ನಮ್ಮ ಈ ದೇಹ ಚೆನ್ನಾಗಿ ಉಳಿಸ್ಕೊಳ್ಬೇಕು ಅಂದ್ರೆ ಗಾಡೀಲಿ ಹೋಗ್ತೀವಿ. ಗಾಡೀಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಬೇಕು ಅನ್ನೋ ಅರಿವಿಲ್ಲ ನೋಡಿ ನಮ್ಗೆ ಅಲ್ವಾ? ಮೊಬೈಲ್ ಮೂರು ವರ್ಷ ಇರುತ್ತೆ, ಎರಡು ವರ್ಷ ಇರುತ್ತೆ, ಮೊಬೈಲ್ ಹೊಡೆದೋಗುತ್ತೆ ಅಂತ ಸ್ಕ್ರೀನ್ ಗಾರ್ಡ್ ಹಾಕ್ತೀವಿ. ಆದ್ರೆ ಈ ದೇಹ ನೂರು ವರ್ಷ ಬದುಕಬೇಕು. ನೂರು ವರ್ಷ ಬದುಕುವಂತಹ ದೇಹ ಗಾಡಿಲಿ ಹೋದ್ರೆ ಬೀಳೋದು ಸಹಜ, ಅದು ಹೇಗಾದ್ರೂ ಆಗ್ಬೋದು. ನನ್ ತಪ್ಪಿಲ್ಲ ಅಂದ್ರೆ ನಾನು ಬೀಳ್ತೇನೆ, ಬೇರೆಯವ್ನು ಬಂದು ಹೊಡೆದ್ರೆ ನೋಡಿದಿರಲ್ಲ, ನಮ್ಮ ತಪ್ಪಿಲ್ಲ ಅಂದ್ರೂ ಕೂಡ ಬೇರೆಯವನು ಹಿಂದ್ಗಡೆಯಿಂದ ಬಂದು ಗುದ್ರು ಕೂಡ ನಾವೇನ್ ಮಾಡ್ತೀವಿ, ಬೀಳ್ತೀವಿ. ಬಿದ್ದಾಗ ತಲೆಗೆ ಹೇಟಾಗೋದು ಬೇಡ ಅಂತ ಏನ್ ಮಾಡಿ ಮಾಡ್ಬೇಕು? ಹೆಲ್ಮೆಟ್ ಹಾಕ್ಬೇಕು. ಹೆಲ್ಮೆಟ್ ಹಾಕೋಲ್ಲ, ಜೀವವನ್ನ ಕಳ್ಕೊಂಡಿರೋರಲ್ವಾ? ಯಾಕೆ ಹೆಲ್ಮೆಟ್ ಹಾಕಿ ಅಂತ ಹೇಳ್ತಾರೆ ಅಂದ್ರೆ ಇದು ಪ್ರಾಣಕ್ಕೆ ವಿಶೇಷವಾದಂತಹ ಕವಚ. ಆ ಕವಚವನ್ನ ಕಾಪಾಡ್ಕೊಂಡ್ರೆ ಕೈಗೆ ಬಿದ್ರೂ ಕೂಡ, ಕೈ ಡ್ಯಾಮೇಜ್ ಆದ್ರೂ ಕೂಡ ಸರಿಪಡಿಸ್ಬೋದು, ಕಾಲ್ ಡ್ಯಾಮೇಜ್ ಆದ್ರೂ ಸರಿಪಡಿಸ್ಬೋದು, ತಲೆ ಡ್ಯಾಮೇಜ್ ಆದ್ರೆ ಸರಿಪಡಿಸೋದಕ್ಕಾಗೋದಿಲ್ಲ. ಆ ರಕ್ಷಾ ಕವಚವನ್ನ ಕಾಪಾಡ್ಕೊಳ್ರಪ್ಪ ಅಂತ ಏನ್ ಮಾಡ್ತಾರೆ, ಹೆಲ್ಮೆಟ್ ಹಾಕಿ ಅಂತ ಹೇಳ್ತಾರೆ. ಆದ್ರೆ ಅದನ್ನೇ ನಾವು ಹಾಕೋದಿಲ್ಲ. ಏನ್ ಮಾಡ್ತೀವಿ, ಹೋಗ್ತೀವಿ, ಬೇರೆ ಬೇರೆ ರೀತಿಯಲ್ಲಿ ಗಾಡಿಯನ್ನ ಓಡಿಸ್ತೀವಿ, ನಮ್ಮ ಜೀವಕ್ಕೆ ಸಂಚಕಾರವನ್ನ ತಂದ್ಕೊಳ್ತಿದ್ದೀವಿ. ಈ ದೇಹವನ್ನ ನಾವು ವಿಶೇಷವಾಗಿ ಕಾಪಾಡ್ಕೊಳ್ಬೇಕು ಅಂತ ಹೇಳ್ತಾ ರವೀಂದ್ರನಾಥ್ ಠಾಗೂರ್ ಅವರು ಅವ್ರು ಹೇಳ್ತಾರೆ, ಈ ಜಗತ್ತು ಅನ್ನೋದು ಒಂದು ದೇವನ ಜಾತ್ರೆ.